ಅನ್ನಭಾಗ್ಯ ಪಡಿತರಕ್ಕೆ ಕನ್ನ ಹಾಕುವ ಶಂಕೆ, ತನಿಖೆಗೆ ಪ್ರವೀಣ್ ಕುಮಾರ್ ಆಗ್ರಹ. ಕೆಎಸ್ಡಬ್ಲ್ಯೂಸಿ ಗೋಡಾಮಿಗೆ ಕರಾವೇ ಪದಾಧಿಕಾರಿಗಳು ದಿಢೀರ್ ಭೇಟಿ. ಅಶುಚಿತ್ವ, ಅರ್ಧಂಬರ್ಧ ತುಂಬಿದ ಚೀಲಗಳ ದರ್ಶನ. ಚಾಮರಾಜನಗರ ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕದ ಪದಾಧಿಕಾರಿಗಳು ತಾಲೂಕಿನ ಕಾಡನಹುಂಡಿ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಕೇಂದ್ರದ ಘಟಕಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್ ಮಾತನಾಡಿ, ಉಗ್ರಾಣದಲ್ಲಿ ಸ್ವಚ್ಛತೆಯನ್ನು ಪರಿಶೀಲಿಸಲು ಹೋದಂತಹ ಸಂದರ್ಭದಲ್ಲಿ ಹಲವು ಅನುಮಾನಗಳು ಕಂಡುಬಂದಿದೆ. ಹಲವು ಮೂಟೆಗಳು ಅರ್ಧಂಬರ್ಧ ತುಂಬಿ ಮೇಲೆ ಭಾಗದಲ್ಲಿ ಜೋಡಣೆಯನ್ನು ಮಾಡಿರುತ್ತಾರೆ. ಮೇಲ್ಭಾಗದಲ್ಲಿ ಜೋಡಣೆ ಮಾಡಿರುವ ಬಹುತೇಕ ಮೂಟೆಗಳಲ್ಲಿ ಅರ್ಧದಷ್ಟು ಅಕ್ಕಿ ಶೇಖರಣೆ ಆಗದಿರುವುದು ಕಂಡುಬಂದಿದೆ. ಈ ಉಗ್ರಾಣದಲ್ಲಿ ಬಹುದೊಡ್ಡ ಹಗರಣ, ಭ್ರಷ್ಟಾಚಾರವೇ ನಡೆದಿರಬಹುದೆಂದು ಅನುಮಾನ ಕಾಡುತ್ತಿದೆ ಎಂದು ಆರೋಪಿಸಿದರು. ಯಾವುದೇ ಬೀಗಗಳಿಗೆ ಭದ್ರತಾ ಮುದ್ರೆ ಹಾಕಿರುವುದಿಲ್ಲ. ಇಲ್ಲಿ ಸ್ವಚ್ಛತೆಯೂ ಇಲ್ಲ. ಈ ಹಗರಣದ ಬಗ್ಗೆ ಅಲ್ಲೇ ಪರಿಶೀಲಿಸಲು ಬಂದಿದ್ದ ಎಫ್ಸಿಐನ ಅಧಿಕಾರಿಗಳಿಗೆ ಮೂಟೆಗಳನ್ನು ತೋರಿಸಿದ್ದೇವೆ. ಈ ಭ್ರಷ್ಟಾಚಾರದ ವಿಚಾರವಾಗಿ ಸೂಕ್ತ ತನಿಖೆ ನಡೆಸದೆ ಹೋದರೆ ಕರಾವೇ ವತಿಯಿಂದ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷ ಮಂಜೇಶ್, ತಾಲೂಕು ಅಧ್ಯಕ್ಷ ಸಂತೋಷ್, ಮಹಿಳಾ ಅಧ್ಯಕ್ಷೆ ಭಾಗ್ಯ, ಸುಮಾ, ರೂಪೇಶ್, ರಾಘವೇಂದ್ರ, ನಾಟಿ ವೈದ್ಯ ರಾಮಶೆಟ್ಟಿ, ಅರ್ಜುನ್, ಸುಂದರ್, ಆನಂದ, ಮಾರಪ್ಪ, ಲಿಂಗರಾಜು ಇತರರು ಹಾಜರಿದ್ದರು. ವರದಿ ಒಮ್ಮನಂಜುಂಡ ನಾಯಕ, ಚಾಮರಾಜನಗರ.
ತುಂಬಕ್ಕೆ ಇದು ಲೂಸ್ ಮಾಡ್ಕೊಂಡಿರೋದು
ಅಲ್ಲ ಅಲ್ಲಪ್ಪ, ನೀ ಖಾಲಿ ಚೀಲ ಮಡಿಕೋಬೇಕು, ಅರ್ಧಂಬರ್ಧ ಯಾಕೆ ತುಂಬ ಮಡಿಕೊಂಡಿದ್ಯಾ ಅಲ್ಲಿ?
ಇತ್ತಲ್ಲ, ಅದಕ್ಕೆ ಮಡಿಕಂದಿರೋದು.
ಯಾಕೆ ಮಡಿಕತ್ತೀಯ ಅದನ್ನ? ಫುಲ್ ಉದ್ದಕ್ಕೂ ಫುಲ್ ಉದ್ದಕ್ಕೂ ಹಂಗೆ ಮಡಿಕತ್ತೀಯ?
ಒಂದು ಎರಡು ಆಗೋದು ಪೂರ್ವ ಉದ್ದಕ್ಕೆ ಇಳಿಯಲ್ಲ.
ಹಾಂ, ಹಂಗೆ ಮಡಿಕತ್ತೀವಿ, ಆಮ್ಯಾಕ ಅರ್ಧ ಇಳಿಸ್ಕತ್ತೀವಲ್ಲ ಲಾಸ್ಟಲ್ಲಿ.
ಏನಕ್ಕೆ ಮಡಿಕತ್ತೀಯಪ್ಪ ಅದನ್ನ? ಅದೇನಕ್ಕಪ್ಪ ಮಡಿಕತ್ತೀಯ? ಈಗ ನೋಡಿ, ಇಲ್ಲಿ ಮೂಟೆ ತರನ ಅದು ಕಾಣ್ತೈತೆ. ಮೂಟೆ ಅನ್ಕೋಬೇಕು ಅದನ್ನ, ಏನ್ ಅನ್ಕೋಬೇಕು ಅದನ್ನ?
ಆ ಲಾಟಲ್ಲಿ ಅಷ್ಟು ಸ್ಟಾಕ್ ತೋರಿಸ್ಕೊಡ್ತೀವಿ ಸರ್ ನಾವು.
ಲಾಟಲ್ಲಿ ಇರ್ಬೇಕಾದ್ರೆ ಲಾಟಲ್ಲಿ ಇರ್ಬೇಕಾದ್ರೆ ನೀನ್ ಅದನ್ನ ಇಳಿಸ್ಕೋಬೇಕಾದ್ರೆ ಖಾಲಿ ಚೀಲ ಮಡಿಕೋಬೇಕು. ಅರ್ಧಂಬರ್ಧ ಒಲ್ಲಿದಿರೋ ಚೀಲ ಮಡಿಕತ್ರ ಅಲ್ಲಿ.
ಸರ್, ನಮ್ಗೆ ಕಳಿಸ್ಬೇಕಾದ್ರೆ ತುಂಬ ಲೋಡೆ ಮಾಡಿ ಕಳ್ಸೋದಲ್ಲ ಎಲ್ಲ
ಈಗ ಯಾಕೆ ಹಂಗ್ ಮಡಗಿದೆ? ಕಣ್ಣು ಕಾಣಂಗೆ ಮೂಟೆಗಳ ತರ ಕಾಣ್ತೈತೆ.
ಸರ್. ಈಗ ಲಾಟ್ ಖಾಲಿ ಆಯ್ತಿದ್ದಂಗೆ ಅಕ್ಕಿ ಲೂಸ್ ಬೀಳುತ್ತಲ್ಲ.
ನಾನ್ ಕೇ ನನ್ ಪ್ರಶ್ನೆ ಇಷ್ಟೇ, ಇದು ಮೂಟೆ ತರ ಕಾಣ್ತೈತೆ, ಅದು ಮೂಟೆ ತರ ಕಾಣ್ತೈತೆ, ನೋಡ್ದವ್ರಿಗೆ ಹೆಂಗ್ ಕಾಣ್ತೈತೆ?
ಸ್ಟಾಕ್ ತೋರಕ್ಕೆ ಸ್ಟಾಕ್ ಖಾಲಿ ಆಗಿದೆ, ಸ್ಟಾಕ್ ತೋರಕ್ಕೆ
ಸ್ಟಾಕ್ ಐತೆ ಅಂತ ಆಯ್ತಾ? ಅಲ್ಲಿ ಸ್ಟಾಕ್ ಐತೆ ಅನ್ನೋ ತರ ಕಾಣ್ತೈತೆ. ನೋಡಕ್ ಬಪ್ಪ, ಇಲ್ಲಿ ಇಲ್ಲಿ ಈ ಚೀಲನೂ ಹಂಗೆ ಮಡಿಕೊಂಡಿದ್ಯಾ, ಆ ಚೀಲನೂ ಹಂಗೆ ಐತೆ, ಅಲ್ಲೂ ಹಂಗೆ ಐತೆ.
ಮೂರು.
ಸರ್.
ಏನು ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಜಿಲ್ಲಾ ಘಟಕ ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಚಾಮರಾಜನಗರದಲ್ಲಿರುವಂಥ ಎಫ್ ಸಿ I godown ಅದರ ಅಂಗಸಂಸ್ಥೆ ಆದಂಥ ವೇರ್ಹೌಸ್ನಲ್ಲಿ ಇವತ್ತೊಂದು ದಿನ ಒಂದಷ್ಟು ಸ್ವಚ್ಛತೆ ವಿಚಾರವಾಗಿ ನಾವು ಭೇಟಿಯನ್ನ ನೀಡಿದ್ವಿ, ನಾವು ಮತ್ತೆ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ. ಆ ಸ್ವಚ್ಛತೆಯನ್ನ ನೋಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಇನ್ನೊಂದು ಆಘಾತಕರ ಈ ವಿಚಾರ ನಮಗೆ ಕಂಡು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರ. ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರೆ, ಕೆಳಗಡೆ ಇರುವಂಥ ಮೂಟೆಗಳಲ್ಲಿ ಸಂಪೂರ್ಣ ತುಂಬಿರುವಂಥ ಮೂಟೆಗಳಿದೆ, ಅದರ ಮೇಲ್ಭಾಗದಲ್ಲಿ ಒಂದು ಮೂರು ಲೈನ್ ಎಲ್ಲ ಒಂದು ಏನು ಅವರು ಲಾಟ್ ಹಾಕಿರ್ತಾರೆ, ಪ್ರತಿಯೊಂದು ಲಾಟಲ್ಲೂ ಕೂಡ ಒಂದು ಮೂರಿಂದ ನಾಲ್ಕು ಲೈನ್ ಅರ್ಧ ಅರ್ಧ ಮೂಟೆ ಮಾತ್ರ ಅಕ್ಕಿ ಇದೆ. ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೇಳಿದ್ರೆ ಮೇಲಿಂದ ಬರುವಂತ ಅಕ್ಕಿಗಳನ್ನ ನಾವು ಶೇಖರಣೆ ಮಾಡ್ಕೊಳ್ಳೋಕೆ ಅಂತ, ಶೇಖರಣೆ ಮಾಡೋದೇನಿದ್ರು ಕೆಳಗಡೆ ಬಿದ್ದಂತ ಅಕ್ಕಿಯನ್ನ ಶೇಖರಣೆ ಮಾಡಿ ಮೂಟೆಗೆ ತುಂಬಬೇಕು ಹೊರತು ಮೇಲ್ಗಡೆಯಿಂದ ಯಾವ ರೀತಿ ಬಂದು ಬೀಳುತ್ತೆ ಅಂತ ನಮಗಂತೂ ಅದು ಅರ್ಥ ಆಗ್ತಾ ಇಲ್ಲ. ಎಲ್ಲ ಪ್ರಶ್ನಾರ್ಥವಾಗಿ ಕಾಣ್ತಾ ಇದೆ. ಜೊತೆಗೆ ಇವತ್ತು ಅಲ್ಲಿದ್ದಂಥ ಎಫ್ ಸಿ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತೊಂದು ದಿನ ಅಲ್ಲೇ ಇದ್ರು. ಆ ಅಧಿಕಾರಿಗಳ ಮೂಲಕನೇ ಅವರ ಸಮಾಗಮ, ಅವರ ಮುಂದೆನೆ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಅದು ಕಂಡು ಬಂತು. ಅದನ್ನ ಏನು ನಾವು ವಿಚಾರವನ್ನ ವರದಿ ಮಾಡ್ತೀವಿ, ಇದ್ರ ಬಗ್ಗೆ ಸೂಕ್ತ ತನಿಖೆಯನ್ನ ನಡೆಸ್ತೀವಿ ಅಂತ ಅವರು ಆಶ್ವಾಸನೆಯನ್ನ ಕೊಟ್ಟರು. ಅವ್ರೇನಾದ್ರೂ ಈ ಕೂಡಲೇ ಅಲ್ಲಿ ನಡೀತಿರುವಂತ ಭ್ರಷ್ಟಾಚಾರದ ವಿಚಾರವಾಗಿ, ಏನು ಅಲ್ಲಿ ನಡೀತಿರುವಂತ ಕಳ್ಳತನದ ವಿಚಾರವಾಗಿ, ಇನ್ನೊಂದು ವಿಚಾರ, ಅಲ್ಲಿ ಯಾವುದೇ ಬೀ ಬೀಗಗಳಿಗೆ ಸೀಲ್ನ ಮಾಡ್ತಾ ಇಲ್ಲ. ಪ್ರತಿಯೊಂದು ಬೀಗಗಳಿಗೆ ಎಫ್ ಸಿ ಒಂದು ಮಾನದಂಡದ ಪ್ರಕಾರ ಸೀಲ್ ಮಾಡಬೇಕು. ಆದ್ರೆ ಯಾವುದೇ ಬೀಗಗಳಿಗೆ ಸೀಲ್ ಮಾಡಿಲ್ಲ. ಗೋಡನಲ್ಲಿ ಹಾಕಿರುವಂತ ಬೀಗಗಳಿಗೆ ಸೀಲ್ ಮಾಡಿಲ್ಲ. ಇದು ಕಳ್ಳತನ ಆಗಿರ್ಬೋದು ಅಂತ ನಮಗೆ ಕಾಣ್ತಾ ಇದೆ. ಈ ಕೂಡಲೇ ಆ ವಿಚಾರವನ್ನ ಪರಿಶೀಲನೆ ಮಾಡಿ, ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸ್ಬೇಕು. ಅಲ್ಲಿ ನಡೀತಿರುವಂತ ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನು ಹಾಕ್ಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿನ ಕೊಡ್ತಾ ಇದೀವಿ ವಿಚಾರವಾಗಿ. ಈ ವಿಚಾರವಾಗಿ ಚಾಮರಾಜನಗರ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮುಂದಿನ ದಿನಗಳಲ್ಲಿ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್, ಕರವೇ ಮೈಸೂರು ಜಿಲ್ಲಾಧ್ಯಕ್ಷ.
ಏನು ಪೋಸ್ಟ್ ಸರ್ ನಿಮಗೆ?